ವಿಜಯನಗರ ಗ್ರಾಮದಲ್ಲಿ ಗೋದಾಮವನ್ನ ಪ್ರೋಟೋಕಾಲ್ ಮರೆತು ಉದ್ಘಾಟನೆ ಮಾಡಲಾಗಿದ್ದು, ಮತ್ತೊಮ್ಮೆ ಉದ್ಘಾಟಿಸಬೇಕೆಂದು ಮಾಜಿ ಗ್ರಾಮ ಪಂಚಾಯತಿ ಸದಸ್ಯ ಕಾಶಿನಾಥ್ ಅಥಣಿ, ರಾಮಗೌಡ ಪಾಟೀಲ್, ಚಿದಾನಂದ ಅಥಣಿ, ಕೆಂಚಪ್ಪ ಭಾಗಿ, ಮಲ್ಲಪ್ಪ ಚಿಕ್ಕೋಡಿ, ಸದಾಶಿವ್ ಚೌಗ್ಲಾ ಒತ್ತಾಯಿಸಿದ್ದಾರೆ. ಚಿಕ್ಕೋಡಿ ತಾಲೂಕಿನ ಜಾಗನೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ವಿಜಯನಗರ ಗ್ರಾಮದಲ್ಲಿ 2023-24ನೇ ಸಾಲಿನ ನರೇಗಾ ಯೋಜನೆಯಡಿಯಲ್ಲಿ 22,60,000 ರೂಪಾಯಿ ವೆಚ್ಚದಲ್ಲಿ ನಿರ್ಮಿಸಿದ ಗೋದಾಮು ಕಾಮಗಾರಿ ಕಳಪೆಯಾಗಿದೆ. ಈ ಗೋದಾಮವನ್ನು ಉದ್ಘಾಟನೆ ತರಾತುರಿಯಲ್ಲಿ ಪ್ರೋಟೋಕಾಲ್ ಮರೆತು ಮಾಡಲಾಗಿದೆ. ಈ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಶಾಸಕರಾದ ದುರ್ಯೋಧನ ಐಹೊಳೆ ಮತ್ತು ಮಾಜಿ ಸಂಸದರಾದ ರಮೇಶ್ ಕತ್ತಿಯವರಿಗೆ ಆಮಂತ್ರಿಸಲಾಗಿತ್ತು. ಆದರೆ ಹಾಲಿ ಸಂಸದರಾದ ಪ್ರಿಯಾಂಕಾ ಜಾರಕಿಹೊಳಿ, ಸ್ಥಳೀಯ ಪಿಡಿಒ, ತಾಲೂಕಾ ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಕಾರ್ಯಕ್ರಮಕ್ಕೆ ಆಹ್ವಾನಿಸಿಲ್ಲ. ಉದ್ಘಾಟನಾ ಕಾರ್ಯಕ್ರಮದ ಬೋರ್ಡಿನಲ್ಲಿ ಯಾವುದೇ ಸಂಬಂಧ ಪಿಕೆಪಿಎಸ್ ಅಧ್ಯಕ್ಷ, ಮಾಜಿ ತಾಲೂಕಾ ಪಂಚಾಯತಿ ಸದಸ್ಯ, ಸಕ್ಕರೆ ಕಾರ್ಖಾನೆ ನಿರ್ದೇಶಕರು ಹಾಗೂ ಮಾಜಿ ಗ್ರಾಮ ಪಂಚಾಯತಿ ಸದಸ್ಯರ ಹೆಸರು ಹಾಕಿದ್ದಾರೆ. ಅದೇ ರೀತಿ ಕೇವಲ ಗ್ರಾಮ ಪಂಚಾಯತಿ ಅಧ್ಯಕ್ಷ ಮತ್ತು ಸದಸ್ಯರ ಹೆಸರನ್ನು ಹಾಕಲಾಗಿದೆ. ಇದರಲ್ಲಿ ಸಂಸದರ ಹೆಸರು ಹಾಕಲಿಲ್ಲ. ಆದರೆ ಕೆಲ ಯುವಕರು ವಿರೋಧ ಮಾಡಿದ ಮೇಲೆ ಸಂಸದರ ಹೆಸರನ್ನ ಹಾಕಿದ್ದಾರೆ. ಯಾವುದೇ ಸರ್ಕಾರಿ ಕಾರ್ಯಕ್ರಮದಲ್ಲಿ ಪ್ರೋಟೋಕಾಲ್ ಅನುಸಾರ ಸಂಸದರಿಗೆ ಹಾಗೂ ಅಧಿಕಾರಿಗಳಿಗೆ ಆಹ್ವಾನಿಸಬೇಕು. ಆದರೆ ಇಲ್ಲಿ ಕೇವಲ ತಮಗೆ ಬೇಕಾಗಿದ್ದ ವ್ಯಕ್ತಿಗಳಿಗೆ ಮತ್ತು ಸಂಬಂಧವಿಲ್ಲದ ವ್ಯಕ್ತಿಗಳಿಗೆ ಆಹ್ವಾನಿಸಿ ಶಿಷ್ಟಾಚಾರದ ಉಲ್ಲಂಘನೆ ಮಾಡಲಾಗಿದೆ. ಹೀಗಾಗಿ ಹಿರಿಯ ಅಧಿಕಾರಿಗಳು ಸದರಿ ಗೋದಾಮನ್ನ ಸೀಜ್ ಮಾಡಿ ಶಾಸಕರು ಹಾಗೂ ಸಂಸದರಿಗೆ, ಅಧಿಕಾರಿಗಳಿಗೆ ಆಹ್ವಾನಿಸಿ ಮತ್ತೊಮ್ಮೆ ಉದ್ಘಾಟನೆ ಮಾಡಬೇಕೆಂದು ಒತ್ತಾಯಿಸಿದರು. ಈ ವೇಳೆ ಮಾಜಿ ಗ್ರಾಮ ಪಂಚಾಯತಿ ಸದಸ್ಯರು ಆದ ಕಾಶಿನಾಥ್ ಅಥಣಿ, ಯುವ ಧುರೀಣರಾದ ರಾಮಗೌಡ ಪಾಟೀಲ್, ರಾಯಬಾಗ್ ತಾಲೂಕಾ ಬಿಜೆಪಿ ಖಜಾಂಚಿ ಚಿದಾನಂದ ಅಥಣಿ, ಕನಕದಾಸ ಕುರುಬರ ಸಂಘದ ಅಧ್ಯಕ್ಷ ಕೆಂಚಪ್ಪ ಬಾಗಿ, ಕಾಂಗ್ರೆಸ್ ಮುಖಂಡ ಮಲ್ಲಪ್ಪ ನಿಂಗಪ್ಪ ಚಿಕ್ಕೋಡಿ, ಅದೇ ರೀತಿ ರಾಯಬಾಗ್ ಮತಕ್ಷೇತ್ರದ ಕೆಡಿಪಿ ಸದಸ್ಯರಾದ ಸದಾಶಿವ್ ಚೌಗ್ಲಾ ಒತ್ತಾಯಿಸಿದ್ದಾರೆ.
ವಿಜಯನಗರ ಗ್ರಾಮದ ಕಾಶಿನಾಥ್ ಅಥಣಿ, ಮಾಜಿ ಗ್ರಾಮ ಪಂಚಾಯತ್ ಸದಸ್ಯರೇ. ಮತ್ತು ಜಾನೂರು ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವ ವಿಜಯನಗರ ಗ್ರಾಮದಾಗ ಗೋದಾಮತ್ತ 22,60,000 ರೂಪಾಯಿ ಗೋದಾಮ್ ಕಟ್ಟಿದಾರೆ ರೀ. ಕಳಪೆ ಕಾಮಗಾರಿ ಆಗೈತೆ ರೀ. ಮತ್ತು ಅದ್ರದ್ದು ಆದ್ರೂ ರೀ ಯಾರೂ ಅಧಿಕಾರಿಗಳನ್ನ ಕರೆಸಿಲ್ಲ, PDO ಬಂದಿಲ್ಲ, ತಾಲೂಕು ಪಂಚಾಯತಿ EO ಬಂದಿಲ್ಲ ರೀ. ಯಾರೂ ಬರಲ್ಕಾಗಿ ಯಾರು ಇಲ್ದ ಅಧಿಕಾರ ಇಲ್ದಾರ ಹೆಸರು ಹಾಕಿದಾರೆ ರೀ.
ಯಾಕಂದ್ರೆ ಮಾಡಿದ್ದ ಕಾನೂನು ಕಾನೂನು ವಿರೋಧ ಐತಿ.
ಕಾನೂನು ಪ್ರಕಾರ ವಿರೋಧ ಐತ್ರಿ. ಅದ ವಿರೋಧ ಐತ್ರಿ. ಕಾನೂನು ಪ್ರಕಾರ ವಿರೋಧ ಐತ್ರಿ. ಅದು ಯಾರು ಕಾನೂನುಬದ್ಧವಾಗಿ ಆಗಿಲ್ಲ ರೀ ಅದು.
ಅದಕ್ಕೆ ನಮಗೆ ಇದು ವಿರೋಧ ಐತಿ.
ನಮ್ಮದ ವಿರೋಧ ಐತ್ರಿ. ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಯಾವುದು ಅದು ಕಳಪೆ ಕಾಮಗಾರಿ ಐತಿ, ಅದು ಕೆಲಸ ಸರಿಯಾಗಿಲ್ಲ ರೀ. ಮತ್ತು ಬರೀ ನಾವು ಹೇಳ್ರು MP ಅವ್ರ ಹೆಸರು ಹಾಕಂದ್ರೆ ಹಾಕೋದಿಲ್ಲ ರೀ. ಮತ್ತು ರಾತ್ರಿ 12 ಗಂಟೆ ಮುಂದೆ ಬಂದು MP ಅವ್ರ ಹೆಸರು ಹಾಕಿ ಮತ್ತೊಂದು ಬೋರ್ಡ್ ಹಾಕಿದಾರೆ. ಮತ್ತೆ ಫಸ್ಟ್ ಎರಡು ಬೋರ್ಡ್ ಹಾಕಿರ್ರಿ, ಲಾಸ್ಟ್ ಮೂರನೇ ಬೋರ್ಡ್ ಲಾಸ್ಟ್ 12 ಗಂಟೆ ಮುಂದೆ ಹಾಕಿದಾರೆ. ಹಂಗಲಾಗೈತೆ ರೀ. ಮತ್ತೊಮ್ಮೆ ಉದ್ಘಾಟನೆ ಮಾಡ್ಬೇಕು ರೀ. MP ಅವ್ರನ್ನ ಕರಿಬೇಕು ರೀ, MLA ಅವ್ರನ್ನ ಕರಿಬೇಕು ರೀ, ಅಧಿಕಾರ ಇದ್ದವ್ರನ್ನ ಎಲ್ಲ ಇವರು AO Saheb ಬರ್ಬೇಕು ರೀ, ಜಿಲ್ಲಾ ಪಂಚಾಯತ್ ಅವ್ರು ಬರ್ಬೇಕು ರೀ. ಮತ್ತು ಎಲ್ಲ ಅವ್ರು ಬಂದು ಅಂತ ಉದ್ಘಾಟನೆ ಸರಿಯಾಗಿ ಮಾಡ್ಬೇಕಾಗಿತ್ತು ರೀ.
ಈಗ ಯಾರು ಮಾಡ್ಯಾರ ಈಗ?
ಈಗ ಅಧ್ಯಕ್ಷರ ಅಟ್ಟ ಮಾಡ್ಯಾರ, ನಮ್ಮ ವಿಜಯನಗರ ಗ್ರಾಮದ ಅಧ್ಯಕ್ಷರ ಅಟ್ಟ ಮಾಡ್ಯಾರ.
ಈಗ ಯಾರೋ ಜನಪ್ರತಿನಿಧಿ ಯಾರು ಕರೆದಿಲ್ಲ?
ಜನಪ್ರತಿನಿಧಿ ಯಾರೂ ಬಂದಿಲ್ಲ. 50,000 ಬಂದಿರು, ಅವರು ಏನು ಬಂದು ಅದ ಪಟ್ಟ ಹೋಗಿಬಿಟ್ಟಿದ್ದಾರೆ. ಮತ್ತು ಮಾಜಿ ಸಂಸದ ಬಂದಿರ್ರಿ, ಅವರು ಒಟ್ಟಿಗಾಗಿ ಬಂದಿಲ್ಲ ರೀ. ಅವರು ಒಬ್ಬೊಬ್ಬ ಒಬ್ಬೊಬ್ರು ಬಂದ್ರಿ ಮುಗಿಸಿ ಹೋಗಿದಾರೆ ಅವ್ರು.
ಅಂದ್ರೆ ಇವ್ರು ಅಧಿಕಾರಿಗಳು ಯಾರೋ ಬಂದಿಲ್ಲ?
ಅಧಿಕಾರಿಗಳು ಯಾರು ಬಂದು, ಜಿಲ್ಲಾ ಪಂಚಾಯತಿ ಬಂದಿರ್ರಿ, ತಾಲೂಕು ಪಂಚಾಯತಿ ಬಂದಿಲ್ಲ, ಮತ್ತು ಯಾರೂ ಅಧಿಕಾರಿ ಒಬ್ಬರು ಇಲ್ಲ ರೀ. PDO ಸಿಗೆ ಬಂದಿಲ್ಲ ರೀ. ಖಾಸಗಿ ಕಾರ್ಯಕ್ರಮ ಮಾಡಿದಂಗೆ ಮಾಡಿದಾರೆ, ತಮ್ಮ ಸ್ವಂತ ಮನೆ ಇದ್ದಂಗೆ ಮಾಡಿದಾರೆ ರೀ. ಅದಕ್ಕೆ ಹಂಗೆ ಮಾಡಕ್ಕೆ ಬರೋದಿಲ್ಲ ರೀ. ಅದ ಗೌರ್ಮೆಂಟ್ ಆಫೀಸ್ ಐತ್ರಿ ಅದ ಗೋದಾಮ, ಮತ್ತು ನರೇಗಾ ಯೋಜನೆಯಲ್ಲಿ ಆಗಿತ್ತು ಅದ. ಅದ್ರ ಸಲುವಾಗಿ ರೀ ಅದನ್ನು ಮತ್ತೊಮ್ಮೆ ಆಗ್ಬೇಕಾಗಿತ್ತು ರೀ. ಇಷ್ಟ.
ಸರ್, ನಾ ಗ್ರಾಮ ಪಂಚಾಯತ್ ಜಾಗನೂರ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ವಿಜಯನಗರ ಗ್ರಾಮದ ನಿವಾಸಿ. ಇಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಅವರ ಸ್ವಂತ ಇಚ್ಛೆ ಮೇಲೆ ಸರ್ಕಾರಿ ಮೌಲ್ಯಗಳನ್ನು ಯಾವುದನ್ನೂ ನೋಡದೆ, ಯಾವುದೇ ಕಾನೂನು ಆಧಾರವಾಗಿ ಮಾಡಲ್ದೇ ನಮ್ಮ ಮೊನ್ನೆ ಗೋಡಾವನ 22,60,000 ರೂಪಾಯಿ ಕಾಮಗಾರಿ ಆಗಿರ್ತಕ್ಕಂಥ ಅದು ಕಳಪೆ ಕಾಮಗಾರಿ ಆಗ್ಯದ. ಪೂರ್ಣ ಪ್ರಮಾಣದಲ್ಲಿ ಸರಿಯಾಗಿ ನಿರ್ಮಾಣ ಆಗಿಲ್ಲ. ಆದ್ರೂ ಇವ್ರ ಗಡಿಬಿಡಿ ಒಳಗೆ ಯಾರೋ ಈ ರೀಸೆಂಟಾಗಿ ಹಾಲಿ ಅಧ್ಯಕ್ಷ ಸಂಸದರಿಗೆ ಹೇಳ್ದನ ಅವ್ರ ಹೆಸರು ಸಹಿತ ಹಾಕಿರಲಿಲ್ಲ. ಸುಮ್ಮನೆ ನಾವು ಕೆಲವೊಂದು ನಾಲ್ಕು ಮಂದಿ ಅಬ್ಜೆಕ್ಷನ್ ಮಾಡಂತಲೇ ಹೊಳ್ಳಿ ಮತ್ತೊಂದು ಬೋರ್ಡ್ ಮಾಡಿಸಿ ಅದನ್ನು ಹಾಕಿದರು. ಒಂದು ಎರಡನೇದಂತಂದ್ರೆ ಅದನ್ನು ಶಿಷ್ಟಾಚಾರ ಉಲ್ಲಂಘನೆ ಯಾವ ರೀತಿ ಮಾಡಿದಾರತ್ತಂದ್ರೆ ಸಂಬಂಧಪಟ್ಟ ಅಧಿಕಾರಿಗಳ ಹೆಸರು ಹಾಕಬೇಕಾಗಿತ್ತು, ಹಾಕಿದಾರೆ ಓಕೆ. ಅವರು ಯಾರೂ ಅಧಿಕಾರಿಗಳು ಬಂದಿಲ್ಲ. ಯಾಕಂತಂದ್ರೆ ಇವ್ರು ಏನು ಮಾಡಿದಾರೆ ಅಂತಂದ್ರೆ ರೀ, ಊರಲ್ಲಿ ಪ್ರಮುಖರತ್ತ ಒಂದು ನಾಲ್ಕು ಮಂದಿ ಹೆಸರು, ಅದೇ ರೀತಿ ಮಾಜಿ ತಾಲೂಕು ಪಂಚಾಯತಿ ಮೆಂಬರ್ಗಳ ಹೆಸರ, ಆಮೇಲೆ ಮಾಜಿ ಸಂಸದ ಇವ್ರ ಸದಸ್ಯರ ಹೆಸರ, ನಂತರ PKPS ಅಧ್ಯಕ್ಷರು, PKPS ಅಧ್ಯಕ್ಷರು ಇದಕ್ಕೆ ಎಲ್ಲಿ ಬರ್ತಾರೆ ಹೇಳ್ರಿ. ಇದು ನರೇಗಾ ಯೋಜನೆ ಒಳಗೆ ಆಗಿರ್ತಕ್ಕಂಥ ಬಿಲ್ಡಿಂಗ್ PKPS ಅಧ್ಯಕ್ಷರು ಹೆಂಗೆ ಹೆಸರಾಗ ಬರುತ್ತೆ ಬೋರ್ಡ್ ಮೇಲೆ? ಇಂಥದ್ದೆಲ್ಲ ಇವರು ವೈಯಕ್ತಿಕ ಒಂದು ತಮ್ಮ ಹೆಸರು ಇನ್ನು ಏನೋ ಅಧಿಕಾರ ಹೋಗೈತೆ ಅನ್ನೋ ಇದ್ರೊಳಗೆ, ಅಂದ್ರೆ ಅಧಿಕಾರ ವ್ಯಾಪ್ತಿ ಮುಗ್ದದಾರ ಅವ್ರದ್ದು, ಇನ್ನೊಂದು 15 ದಿವಸ ಅಷ್ಟೇ ಅದ ಅಧ್ಯಕ್ಷರದ. ಆ ಉದ್ದೇಶ ಒಳಗೆ ಏನು ಮಾಡಿದಾರೆ ಅಂತಂದ್ರೆ ಇದನ್ನು ಇಮಿಡಿಯೇಟ್ಲಿ ಮಾಡಿ ಮಾಡಿ ಗಡಿಬಿಡಿ ಒಳಗೆ ಯಾರ್ಯಾರ್ದೋ ಹೆಸರು ಹಾಕಿ ಪ್ರೋಟೋಕಾಲ್ ಪ್ರಕಾರ ಆಗಿಲ್ಲ. ಅದಕ್ಕೆ ನಮಗೆ ಹೊಳ್ಳೆ ಸಂಸದರನ್ನ, MLA ಅವ್ರನ್ನ, ಸಂಬಂಧಪಟ್ಟ ಅಧಿಕಾರಿಗಳನ್ನ ಕರೆಸಿ ಮತ್ತೊಮ್ಮೆ ಅವರು ಇದನ್ನು ಮಾಡ್ಬೇಕು ರೀ, ಏನೋ ಉದ್ಘಾಟನೆ ಮಾಡ್ಬೇಕು. ಇಲ್ಲಾಂದ್ರೆ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಬಂದು ಅದನ್ನು ಗೋದಾಮನ್ನು ಸೀಸ್ ಮಾಡಿ ಹೊಳ್ಳಿ ಯಾವಾಗ ಇವರೆಲ್ಲ ಪ್ರೋಟೋಕಾಲ್ ಪ್ರಕಾರ ಮಾಡ್ತಾರಲ್ಲ ಅವಾಗ ಆ ದಿವ್ಸ ಡೇಟ್ ಇಟ್ಕೊಂಡು ಅದನ್ನು ಮಾಡಬೇಕು. ಇದಿಷ್ಟು ನಮ್ಮದು ಐತೆ ನೋಡ್ರಿ.
ಏನ್ರಿ?
PDO ಅವರು ಹೆಸರು ಇದೆಲ್ಲ ಇದೆಲ್ಲ ಹೆಸರು ಹಾಕಬಾರ್ದು ಅಂತ ಹೇಳಂತಲೇ PDO ಅವ್ರನ್ನ ಪಾಪ ಅವ್ರ ಅಂಜಿ ಹಾಸ್ಪಿಟ್ಲ್ಗೆ ಅಡ್ಮಿಟ್ ಆಗ್ಯಾರ ರೀ. ಮತ್ತು ಈ ಅವ್ರನ್ನ ಕೇಳಂತ ಈ ಅವ್ರನ್ನ ಹೇಳಿಲ್ಲ, ನಾವು ಮೊದಲು 2 ದಿವಸ ಮುಂಚೆ ಹೋಗಿ ಹೇಳಿ ಬಂದೀವಿ, ಆದ್ರೂ ಅವರ ನಮ್ಮ ಮಾತನ್ನು ಮೀರಿ ಮಾಡಿದಾರೆ, ಅದಕ್ಕೆ ನಾವು ಯಾರೂ ಬರಂಗಿಲ್ಲ, ನೀವೇನು ಮಾಡ್ತೀರಿ ಮಾಡುತ್ತೇಳಿ ಈ ಅವ್ರು ನನಗೆ ನೇರವಾಗಿ ನಾ ಫೋನ್ ಹಚ್ಚಿದಾಗ ಹೇಳಿದಾರೆ. ZP CS ಅವರು ಇದೇ ಮಾತು ಹೇಳ್ಯಾರು. ಅದಕ್ಕೆ ಇದನ್ನು ದೊಡ್ಡ ಇಶ್ಯೂ ಮಾಡೋಕ್ಕಿಂತ ಮೊದಲು ಇವರ ಪಂಚಾಯತಿ ಅಧ್ಯಕ್ಷರ ಸಂಬಂಧಪಟ್ಟವರ ಅದನ್ನು ತಿದ್ದಿ ಬೋರ್ಡ್ ತೆಗೆದು ಏನು ಪಂಚಾಯತಿ ಅಧ್ಯಕ್ಷರದ ಮೆಂಬರ್ಗಳದತ್ಲಿ ಅದಟ್ಟು ಉಳಿಲಿ, ಆದ್ರೆ ಇನಾ ಕಾರಣ ಸಂಬಂಧ ಪಡದೇ ಇರೋ ಖಾಸಗಿ ವ್ಯಕ್ತಿಗಳ ಹೆಸರು ಹಾಕಿದಾರಲ್ಲ ಆ ಬೋರ್ಡ್ಗಳು ತೆಗೆದು ಮತ್ತೊಮ್ಮೆ MLA MP ಅವ್ರದ್ದು ಹೆಸರು ಹಾಕಿ ಇದನ್ನು ಮತ್ತೊಮ್ಮೆ ಒಳ್ಳೆ ಗೋಡೌನ್ ಉದ್ಘಾಟನೆ ಮಾಡ್ಬೇಕಂತೇಳಿ ನನ್ನ ಮನವಿ ಅದ ರೀ. ಒಂದು ವೇಳೆ ಇದನ್ನು ಮಾಡಲಿಲ್ಲ ಅಂತಂದ್ರೆ, ಶಿಷ್ಟಾಚಾರ ಉಲ್ಲಂಘನೆ ಮಾಡಿದ ಗೋಡಾವನ್ನ ಮುಂದುವರಿಸಿದ್ರೆ ನಾವು ಮುಂದೆ ಕಾನೂನು ಪ್ರಕಾರ ಹೋರಾಟ ಮಾಡ್ತೇವೆ.
ಈಗ ನಾವು ಹೇಳೋದಂದ್ರೆ ವಿಜಯನಗರ ಗ್ರಾಮ ಪರವಾಗಿ ನಮಗೆ ಅವರು ಶಿಷ್ಟ ಪ್ರಕಾರ ಏನೂ ಮಾಡಿಲ್ಲ. ಯಾಕಂದ್ರೆ ರೀ ನೋಡ್ರಿ, ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಹಾಕಿರು, ಈ ಟಿ ಪಿದು ಹಾಕಿರು, ನಮ್ಮಲ್ಲೇನೋ ಮಾಜಿ ಇದ್ದಾರ ಇದ್ರು, ಅವ್ರದ್ದು ಹಾಂ ಟಿ ಪಿ ಇದ್ದರು, ಮಾಜಿ ಮೆಂಬರ್ ಇದ್ದರು, ಅವ್ರದ್ದು ಹಾಕಬೇಕಾಗಿತ್ತು ರೀ.
ಟಿಪಿ ಇದ್ರು, ಅವ್ರ ಹೆಸರು ಹಾಕಿಲ್ಲ.
ನೋಡ್ರಿ, ಒಂದು ಶಿಷ್ಟ ಪ್ರಕಾರ ಒಂದು ಹಾಕೋದಿದ್ರೆ ಎಲ್ಲಾರ್ದು ಹಾಕ್ಬೇಕ್ರಿ. ಒಬ್ರದ್ದು ಮಾಜಿ ಹಾಕೋದ, ಒಬ್ರದ್ದು ಮಾಜಿ ಬಿಡೋದ. ಈಗ ನಮ್ಮ ಊರಾಗ ಮಾಜಿನೂ ಶಿರ್ಗೂರು ರಾಜೇಶ್ ಶಿರ್ಗೂರು ಟಿ ಪಿ ಇದ್ರು, ಅವ್ರದ್ದು ಹಾಕಬೇಕಾಗಿತ್ತು ರೀ.
ರಾಜೇಶ್ ಶಿರ್ಗೂರ್ ಇದ್ರು,
ಅವ್ರ ಹೆಸರು ಹಾಕಲಿಲ್ಲ.
ಅವ್ರ ಹೆಸರು ಹಾಕಿಲ್ಲ.
ಆದ್ರೆ ತರಾತುರಿಯಲ್ಲಿ ಉದ್ಘಾಟನೆ ಮಾಡಿದ್ದಾರೆ. ತರಾತುರಿಯಲ್ಲಿ ಯಾಕೆ ಉದ್ಘಾಟನೆ ಮಾಡ್ರು, ಎತ್ತರ ಸಂಬಂಧ ಮಾಡ್ರು? ಮತ್ತು ಇದು ಇನ್ನೊಂದು ಕಾನೂನು ಏನಂದ್ರೆ ರೀ, ನೋಡ್ರಿ, ಎಲ್ಲ ಅಧಿಕಾರಿಗಳು ಹೇಳ್ಬೇಕು. ಇದು ನಮ್ಮದು ಇದು ಏನಂದ್ರೆ ರೀ, ಗೋಡೌನ್ ಯಾರ್ದ ಸಾರ್ವಜನಿಕ ಆಸ್ತಿ ಅಲ್ಲ, ಗೋರ್ಮೆಂಟ್ ಗೋಡೌನ್ ರೀ. ಗೋರ್ಮೆಂಟ್ ಗೋಡೌನನ್ನು ಗೋರ್ಮೆಂಟ್ ಅಧಿಕಾರಿಗಳನ್ನ ಆಹ್ವಾನ ಮಾಡ್ಬೇಕಿತ್ತು ರೀ. ಗ್ರಾಮ ಲೆಕ್ಕಾಧಿಕಾರಿನ ಆಹ್ವಾನ ಮಾಡಿಲ್ಲ, ನಮ್ಮ PSIನ ಆಹ್ವಾನ ಮಾಡಿಲ್ಲ, ನಮ್ಮ MP ಅವ್ರದ್ದು ಹೆಸರು ಹಾಕಿರ್ಕಿಲ್ಲ. ಏನೋ ಮ್ಯಾಲಿಂದ ಪ್ರೆಷರ್ ಬಂದಿಂದ ರಾತ್ರಿ 12 ಗಂಟೆಗೆ ಬೋರ್ಡ್ ಹಾಕೋದು ಇದನ್ನು ಮಾಡಿದಾರೆ.
ನಾವು ಹೋರಾಟ ಮಾಡಿಲ್ಲ.
ಆದ್ರೂ ರೀ PDO ರಜಾ ಇದ್ದ PDOದ ಹೆಸರು ಹಾಕಿದಾರೆ ರೀ. ಆದ್ರೆ ಈಗ ಇದ್ದ PDOದ ಹೆಸರು ಹಾಕಿಲ್ಲ. ಮತ್ತು ಹಿಂಗೆ ಹಿಂಗೆ ಇದನ್ನು ಮಾಡಿದಾರೆ ರೀ. ಅದಕ್ಕೆ ಹಿಂಗೆ ಹಿಂಗೆ ಮಾಡ್ಕೋತ ಹೋದ್ರೆ ನಮ್ಮದು ಎಲ್ಲಾರ್ದು ಇದಕ್ಕೆ ಕಾನೂನು ಬಹಿರಾಗ ಇದನ್ನು ಬಹಿಷ್ಕಾರ ಐತಿ ರೀ, ಬಹಿಷ್ಕಾರ ಐತಿ. ಅದಕ್ಕಾಗಿ ಇಷ್ಟು ನಾವು ಹೇಳತ್ತೀವ್ರಿ ನಮ್ಮ ಗ್ರಾಮ ವತಿಯಿಂದ.
ಹಾಂ ಹಾಂ
ಇದನ್ನು ಕ್ಯಾನ್ಸಲ್ ಮಾಡಿ ಮಾಡಿ ಪುನಃ ಉದ್ಘಾಟನೆ ಮಾಡ್ಬೇಕಂತ ನಮ್ಮ ಎಲ್ಲರದು ಕಾನೂನು ಪ್ರಕಾರ
ಉದ್ಘಾಟನೆ ಮಾಡ್ಬೇಕು, ಕಾನೂನು ಪ್ರಕಾರ ಉದ್ಘಾಟನೆ ಮಾಡ್ಬೇಕು.
MP ಅವ್ರದ್ದು ಹಾಕ್ಬೇಕ್ರಿ, ಊರಾರ ಯಾರು ಹೆಸರು ಹಾಕೋಂಗಿಲ್ಲ ರೀ.
ಉದ್ಘಾಟನೆ ಆಗ್ಬೇಕಂತ ಐತ್ರಿ. ಆದರೂ ಕಾನೂನು ಬಹಿರಂಗ ಮಾಡಿದಾರೆ ಅವ್ರು. ಹೆಂಗೆ ರೀ, ಯಾರ್ದೋ ಅವ್ರ ಮನ್ಸಿಗೆ ಬಂದಂಗೆ ಬಂದು ಹಾಕೋದ್ರಿ. ನಮ್ಮ ಊರು ಹಿರಿಯರು ಬಿಟ್ಟು ಕೈಸಿಂದ ಬೇರೆ ಊರಾರ್ದ ಹಿರಿಯರ ಹೆಸ್ರು ಹಾಕೋದ, ಬೇರೆ ಊರಾರ್ದ ಮಾಜಿ TPದು ಹಾಕೋದ, ಬೇರೆ ಊರಾರ್ದ ಮಾಜಿ ಮೆಂಬರ್ದು ಹಾಕೋದ್ರಿ. ಇಂಥವೆಲ್ಲ ಭಾಳ ಅದ್ವಾ ತದ್ವಾ ಮಾಡಿದಾರೆ. ಇದಕ್ಕೆ ನಮ್ಮದೆಲ್ಲ ಬಹಿಷ್ಕಾರ ಐತೆ ಅಂತ ಹೇಳೋದು ಇಷ್ಟ ರೀ.
ಹ್ಞೂ ಹ್ಞೂ ಹ್ಞೂ
ಹಾಂ.
ಬರ
ಕಾನೂನು ಪ್ರಕಾರ ತಪ್ಪೈತೆ ಸಾಹೇಬ್ರ.
ಹಾಂ,
ಅದನ್ನ ಎಲ್ಲರ ಹೆಸರು ಹಾಕ್ಬೇಕಾಗಿತ್ತು, ಎಲ್ಲರ ಹೆಸರು ತೆಗ್ದಾರೆ ಮಾಡ್ಬೇಕಾಗಿತ್ತು. ಎಲ್ಲರ ಹೆಸರು ಹಾಕಿ ಮಾಡ್ಯಾರ ಅವ್ರು.
ಸಂಬಂಧಪಟ್ಟದವ್ರ ಹೆಸರು
ಇನ್ನು ಸಂಬಂಧಪಟ್ಟದವ್ರು ಹಾಕ್ಯಾರ ಹೆಸರು.
ಸರ್, ಕಾನೂನು ಪ್ರಕಾರ ತಪ್ಪಾಗೈತಿ. ಹೊಳ್ಳಿ ಇನ್ನೊಮ್ಮೆ
ಕಾನೂನು ಪ್ರಕಾರ ತಪ್ಪು. ಇನ್ನೊಮ್ಮೆ ಅದನ್ನು ಉದ್ಘಾಟನೆ ಮಾಡ್ರೆ ಭಾಳ ಚಲೋ ರೀ.
ಚಲೋ.
ಅಧಿಕಾರಿಗಳು ಯಾರ್ದಾರ ರೀ ಗಣನಂಗೆ ತೊಗೊಂಡ್ರೆ ಅನುಕೂಲ ಆಗ್ತೈತಿ ರೀ.
ಬೋರ್ಡ್ ತೆಗಿಬೇಕು, ಬೋರ್ಡ್ ಎಲ್ಲ ತೆಗಿಬೇಕು.
ಮಾಡ್ಯಾರೇನು ರೀ?
ಹಾಂ ರೀ, ನೇಮ್ ಬಿಟ್ಟು ಮಾಡ್ಯಾರ ರೀ.
ಹಾಂ ಹಾಂ
ಅವ್ರು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಹೇಳಿ ತಿಳಿಸಿರಂದ್ರೆ ಇನ್ನೊಮ್ಮೆ ಓಪ್ನಿಂಗ್ ಆದ್ರೆ ಭಾಳ ಚಲೋ ರೀ.
ಹಾಂ.